ನನ್ನ ಹಡದ ಪದರಾಗ ಬೆಂಕಿ ಕಟ್ಕೊಂಡಂಗ ಆಗಿತ್ ನಮ್ ಜನ್ಮ. ಅದೇವಿ.
ಹೇಳ್ರಿ. ಚರಿಗೆ ಎಲ್ಲ ತೊಳ್ಯಾಕ್ ಬಿದ್ದಾವ, ಹಿಂಗ ಗ್ಲಾಸ್ನಾಗ ತಂದೆ.
ಕುಂದ್ರ.
ಅಲ್ಲ, ನನ್ಗ ಕುಂದ್ರಸ್ಕೊಂಡ್ ಮಾತಾಡಂತ ಮಾತೇನೈತಿ? ಅಡ್ಗಿ ಮನ್ಯಾಗ ನನ್ ಕೆಲ್ಸ ಅದಾವ, ನಾ ಹೋಗ್ಬೇಕು.
ಕೆಲಸ ಇರ್ಲಿ, ಕುಂದ್ರ, ನಿನ್ ಸಂಗಟ ಮಾತಾಡೋದೈತ್ ನನಗ, ಕುಂದ್ರು.
ಅಂತ ಬರೀ ಸೀರಿಯಸ್ ಮಾತಾಡ್ಬೇಕಾ?
ಸೀರಿಯಸ್ ಮಾತಾಡೋದೈತಿ ಅಂತ ಮಗಳನ್ನ ಹಡ್ದಿಲ್ಲ, ಅದಕ್ಕ ಮಾತಾಡೋದೈತಿ. ವಿಚಿತ್ರ ಕಾಣ್ತಾವ ನನ್ನ ಮಾತ್ ನಿನಗ. ಯಾಕಂದ್ರ ಮಗಳು ಎಲ್ಲಿ ಹೊಕ್ಕಾಳ, ಏನ್ ಮಾಡ್ತಾಳ, ಆಕಿನ ಮ್ಯಾಗ ನಿನಗ ಸ್ವಲ್ಪ ಲಕ್ಷ್ಯ ಐತೆನ?
ಏನ್ರಿ ಹಿಂಗ್ ಕೇಳ್ತೀರಿ? ಹಡ್ದಿವಿ ಅಂದಾಗ ಕಾಯಂಗಿಲ್ಲೇನು? ಮುಂಜಾನೆ ಎದ್ದೇಳ್ತಾಳ, ಮನಿ ಕೆಲ್ಸ ಮಾಡ್ತಾಳ, ಜಳಕ ಮಾಡ್ಕೋತಾಳ, ಮೇಕಪ್ ಮಾಡ್ಕೋತಾಳ, ಕಾಲೇಜ್ಗೆ ಹೋಗ್ಕಳ.
ಹೊಕ್ಕಾಳ ಕಾಲೇಜ್ಕ. ಕಾಲೇಜ್ಗೆ ಓದ್ಲಾಕ್ ಹೊಕ್ಕಾಳೋ ಮತ್ತೊಬ್ಬನ ಜೊತೆ ಸುತ್ತಾಡಕ್ ಹೊಕ್ಕಾಳೋ ಅನ್ನೋದ್ ನೀ ನೋಡಿ ಏನ? ಇವತ್ತ ನನ್ ದೋಸ್ತ ಮಾರ್ಕೆಟ್ನ್ಯಾಗ ಗಂಟು ಬಿದ್ದಿದ್ದ, ನಿನ್ ಮಗಳ ಯಾವನ್ ಜೊತೆನೋ ಅಲ್ಲಿ ಗಾರ್ಡನ್ದಾಗ ಕೂತಿದ್ಲತ್ತ.
ಏನದ್ರಿ ನೀವು? ನಾವ್ ಹಡ್ದ ಮಗಳ ಮೇಲೆ ನಿಮಗ ಭರವಸೆ ಇಲ್ಲ. ಯಾರೋ ಬೀದಿಗೆ ಹೋಗೋ ದಾಸಾಗಿ ಏನೋ ಹೇಳ್ದ ಅಂದ್ಗಳೇನೆ ನನ್ ಮಗಳ ಬಗ್ಗೆ ಹಿಂಗೆಲ್ಲ ಮಾತಾಡ್ಬ್ಯಾಡ್ರಿ.
ಬಗ್ಗೆ ನಿನಗೇನ್ ಗೊತ್ತೈತಿ? ನನ್ ದೋಸ್ತ ಪ್ರಾಣಕ್ ಪ್ರಾಣ ಕೊಡೋ ದೋಸ್ತದನವ. ನಿನ್ನ ಮಗಳು ಎಲ್ಲಿ ಹೋಗ್ತಾಳ, ಏನ್ ಮಾಡ್ತಾಳ ಎಲ್ಲಾ ನೋಡ್ತಾನ, ಪ್ರತಿಯೊಂದನ್ನು ಹೇಳ್ತಾನ ನನ್ನ ಮುಂದ.
ಊರ್ ಮಂದಿನ ನಂಬ್ಕೊಂಡ್ರೆ ಸಂಸಾರ ಅಳಗಾಲ ಆಗುತ್ತ. ನೀವು ಯಾರ್ದೋ ಮಾತ್ ಕಟ್ಕೊಂಡ್ ಬಂದ್ ಕೇಸಿಂದ ನೀವು ಸುಮ್ನೆ ಹುಡುಗಿ ಬಗ್ಗೆ ಏನೇನೋ ಮಾತಾಡ್ಬ್ಯಾಡ್ರಿ. ಅಲ್ರಿ, ಅದು ಹೆಣ್ಮಗಳು ಹೊರಗ್ ಹೋದ್ರ, ಸುತ್ತಾಡಿದ್ರ, ಯಾರ್ ಕೂಡಾರ ಮಾತಾಡಿ ಬಂದ್ರ ನನ್ನ ಹತ್ರ ಹೇಳ್ತಾಳ. ಇಂಥ ವಿಷಯ ಹೇಳಂಗಿಲ್ಲ.
ಆಕಿ ಬೆಳದ್ ನಿಂತ ಮಗಳದಳ. ಯಾವ್ದ್ರ ಹುಡುಗಿ ಜೊತೆ ಮಾತಾಡಿದ್ರ ನಾನು ಅಷ್ಟು ತಲೆ ಕೆಡ್ಸ್ಕೊತಿದ್ದಿಲ್ಲ. ಒಬ್ಬ ಹುಡುಗನ್ ಜೊತೆ ಪಾರ್ಕ್ನ್ಯಾಗ ಕೂತ್ ಮಾತಾಡ್ತಾಳ ಅಂದ್ರ ಏನ್ ಅರ್ಥ ಇದು?
ಮುಗುಸ್ರ ನಿಮ್ ಪುರಾಣನ. ಕಾಲೇಜು ಅಂದಾಗ ಹುಡುಗ ಹುಡುಗರು ಹುಡುಗಿಯರು ಇವ್ರೆಲ್ಲಾ ಕುಂತು ಪಾರ್ಕ್ನಾಗ ಮಾತಾಡ್ತಿರ್ತಾವ, ಏನೋ ಹೊತ್ತೋಗಲ್ಲ ಅಂತ ಹೊತ್ತು ಗಳಿತಿರ್ತಾವ. ಅದಕ್ಕ ಯಾರೋ ಏನಂದ್ರ ಅಂತ ಅದನ್ನ ತಲೆಯಾಗ ಇಟ್ಕೊಂಡ್ ಬಂದು ನೀವು ಸುಮ್ನೆ ಹುಡುಗಿ ಬಗ್ಗೆ ಮಾತಾಡ್ಬೇಡ್ರಿ. ನನ್ನ ಮಗಳು ಎಂತ ಕೇಳಾಳ ಅಂತ ನನಗೆಲ್ಲ ಗೊತ್ತೈತಿ. ಊಟಕ್ ಹೊತ್ತಾಗೈತಿ, ಕೈ ಕಾಲ್ ಮುಖ ತೊಕ್ಕರಿ, ನಡ್ರಿ ಊಟ ಮಾಡಿರಂತೆ.
ಗೊತ್ತಾಕೈತಿ ನಿನಗ, ಯಾವನ್ ಜೊತೆ ಓಡ್ ಹೋಗ್ತಾಳ ಅವಾಗ ಗೊತ್ತಾಗ್ತೈತಿ.
ನಮ್ಮ ಮಕ್ಕಳ ಬಗ್ಗೆ ನಮಗೆ ನಂಬಿಕೆ ಇಲ್ಲ ಅನ್ನೋರಂಗ ಮಾತಾಡ್ಬ್ಯಾಡ್ರಿ. ಯಾರು ಏನೋ ಹೇಳಿದ್ರ ಅಂದ್ಗಳೇನೆ ಅವ್ರ ಮಾತ್ ಕಟ್ಕೊಂಡ್ ಬಂದ್ ಕೇಸಿಂದ ಮನ್ಯಾಗ
ಹಿಂಗ ಮಗನ್ ಹಡದ ಪದರಾಗ ಬೆಂಕಿ ಕಟ್ಕೊಂಡಂಗಾಗಿತ್ ನಮ್ ಜನ್ಮ.
ನೀವ್ ಎಷ್ಟೇ ಒದ್ರಾಡೋರು ಒಳಗ್ ಬಂದ್ ಕೈಕಾಲ್ ಮುಖ ತಕೊಂಡ್ ಊಟ ಮಾಡೋರು. ಯಾರೋ ಏನು ಹೇಳಿದ್ರು ಬರೀ ಅದ್ರ ತಲೆಗೆ ಇಟ್ಕೊಂಡ್ ಕುಂದಿರ್ತಾರೆ ಇವ್ರು.
ಊಟ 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 ಇಂಥದ್ದು ಎದ್ಯಾಗ ನೋವು ಇಟ್ಕೊಂಡು ಹೆಂಗ ಊಟ ಹೊಕ್ಕೈತಿ? ನೀ ಆಕಿಗೆ ತಾಕೀತ್ ಮಾಡ್ತೀವೋ ಇಲ್ಲೋ? ಇಲ್ಲಂದ್ರ ನಾನು ದಾರಿಯಾಗ ನಾ ಹೇಳ್ಬೇಕಾಗ್ತೈತಿ ಆಕಿಗೆ.
ಆತ್ ಬರ್ರಿ ಹೇಳಣ.
ಹೇಳನಲ್ಲ, ನೀ ಮೊದಲು ಹೇಳು ಮೊದಲು, ಆಮೇಲೆ ನಾ ಹೇಳ್ತೇನೆ ಹೆಂಗ್ ಹೇಳ್ಬೇಕಂಗ.
ಫೋನ್ ಬರಾತೈತಿಲ್ಲ, ಪಪ್ಪಾರ ಮನ್ಯಾಗ ಅದಾನ? ಹಲೋ, ಏ ಮನ್ಯಾಗ ಅದೀನಿ, ಸೀರೆ ಉಟ್ಕೊಂಡ್ ಕುಂತೀನಿ. ನೀನ ಹೇಳಿಲ್ಲ ಫಂಕ್ಷನ್ಗೆ ಹೋಗೋದದ ಸೀರೆ ಉಟ್ಕೋ ಅಂತ. ಹಾ, ಏ ನಮ್ ಪಪ್ಪ ಅದನ ಮನ್ಯಾಗ. ಹೆಂಗ್ ಬರ್ಲಿ, ಆ ಪಪ್ಪ ಅದನ, ಹಂಜಿಕ್ ಬರತ್ ನನಗರ. ಕ್ಯಾನ್ಸಲ್ ಏನ್ ಬೇಡ, ಮತ್ ಹೆಂಗ್ ಮಾಡ್ಲಿ? ಪಪ್ಪ ಇಲ್ಲೇ ಹೊರಗ್ ಕುಂತಾನ ಹಾಲ್ ಒಳಗ, ಕೇಳಿದ್ರ ನಾ ಏನ್ ಹೇಳಿ? ಆಯ್ತು, ಈ ಸದ್ ಬರ್ತೀನಿ ಇರು. ಇಡ್ಲಿ? ಸರಿ ಆಯ್ತು, ಬರ್ತೀನಿ ನೋಡಿ ಸದ್. ಇಡ್ಲಿ?
ಹೌದು, ಇವ್ರಂದಂಗ ಏನೋ ಹುಡುಗಿ ಕುನು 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 ಮಾತಾಡಕತ್ತಲ್ಲ ಫೋನ್ಯಾಗ. ಯಾರು ಕೂಡ ಮಾತಾಡಕತ್ತಿರ್ಬೇಕಂತೀನಿಕಿ. ಯವ್ವಾ, ಇವ್ರು ಹೇಳ್ದಂಗೆ ಏನಾರು ನಡ್ಸ್ಯಾಳ ಏನ? ಸಣ್ಣ ಕಡ್ದ ಒಗಿತಾರ ಅವ್ರು ನನಗ. ಈಗ ನೋಡಿ ಅವ್ವ, ಹೆಂಗ್ ಮಾಡ್ಲಿ ನಾ? ಯಾರು ಕೂಡ
ಹಲೋ, ನಮ್ಮ ಇದೊಂದು ಕಿರಿಕಿರಿ ಓ ಮಾರಯ್ಯ. ಬರ್ತೀನಿ. ಆಯ್ತು ತಗೋ ಇಡು. ಸರಿ ಆಯ್ತಾ. ಮಮ್ಮಿ,
ಯಾರ್ ನಂಬರಿಗೆ ಫೋನ್ ಹಚ್ಚಿದ್ನಿ?
ನನ್ ಫ್ರೆಂಡ್ ಫೋನ್ ಮಾಡಿದ್ಲು ಮಮ್ಮಿ.
ಯಾ ಫ್ರೆಂಡ್ ಫೋನ್ ಮಾಡಿದ್ಲು?
ನಮ್ ಗೆಳತಿ ಶ್ವೇತಾ. ಶ್ವೇತಾ.
ನೋಡು, ಸುಳ್ಳು ಹೇಳಿದ್ರು ಖರೆ ತಲೆ ಮೇಲೆ ಹೊಡ್ದಂಗ ಹೇಳ್ಬೇಕು ಅಂತ ಹಿರಿಯರ್ ಹೇಳ್ಯಾರ. ನೆಟ್ಟಗ್ ನೀನ್ ಗೆಳತಿ ಹೆಸ್ರ ಜಲ್ದಿ ಬರವಂತು.
ಹಚ್ಚಿದ್ಲು.
ಹಾ, ಶ್ವೇತಾ ಹಚ್ಚ, ಶ್ವೇತಾ ಫೋನ್ ಹಚ್ಚ.
ಅಂದ್ರ ಮಮ್ಮಿ ಅವ್ರ ಅಣ್ಣನ್ ಫೋನ್ ತಗೊಂಡ್ ಹಚ್ಚಿದ್ಲಕ್ಕಿ.
ಹಾ
ಮತ್ತ ಅಕ್ಕಿಂದ ಫೋನ್ ಇಲ್ ಮಮ್ಮಿ.
ಹಾ,
ಮತ್ತ ನಾ ಹಚ್ಚಿದ್ರಪ್ಪ ಅಂದ್ರ ಅವ್ರ ಅಣ್ಣಗ ಹೋಗುತ್ ಮಮ್ಮಿ.
ಹೌದಾ?
ಹ್ಮ್.
ಅದಕ್ಕ ನಿಮ್ಮ ಅಪ್ಪ ಹೊರಗಿಂದ ಬಂದವನ ನಾನು ಕೆರ್ಲೆ ಬಡಿಯಾಕತ್ತ. ಹಾ, ನೀ ಯಾರ್ಯಾರಿಗೋ ಫೋನ್ ಹಚ್ಚಿ ಮಾತಾಡ್ತಿದಿ, ಅಲ್ಲಿ ಅವನ ಕೈಯಾಗ ಬೈಸ್ಕೊಳಕ್ಕಿ ನಾನಾಗೀನಿ. ಹಚ್ಚಬೇಕು, ನೀನಿಗ್ ಫೋನ್ ಹಚ್ಚಬೇಕು.
ಮಮ್ಮಿ ಅವ್ರ ಅಣ್ಣ ಎತ್ತಲ್ ಮಮ್ಮಿ, ನಾ ಏನ್ ಮಾಡ್ದೆ?
ನೀ ನಾಟಕ ಮಾಡ್ದಿ, ಮಣಕೈ ಬಾಯಾಗ ತುರುಕಿ ಹೊಡಿತೀನಿ ನಿನ್ನ. ಹಚ್ಚ ಫೋನ್.
ಮಮ್ಮಿ ಅವ್ರ ಅಣ್ಣನ್ ಬಲ್ಲಿ ಅದ ಫೋನ್.
ಕರಿತೀನಿ ತಡಿ ನಿಮ್ಮ ಅಪ್ಪಗ.
ಮಮ್ಮಿ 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 ಬೇಡ ಬೇಡ ಬೇಡ. ಅದು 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 ಐತಲ್ಲ ಮಮ್ಮಿ, ನನ್ ಫ್ರೆಂಡ್ ಹೊರಗ ಬಾ ಅಂತಂದ್ಲು, ಅದ್ರ ಸಲುವಾಗಿ ಹೊಂಟಿದ್ದೇನೆ.
ಆಕಿ ಬಾ ಅನ್ಲಿಕ್ಕೆ ಹೊಂಟ್ ನಿಂತ್ಲೇನ ಅವ್ವ. ಅದಕ್ಕ ಅಂತೀನಿ, ಏನ್ ಚಮಕ್ ಚಮಕ್ ಅನ್ನೋ ಸೀರೆ ನಿಂದು, ಅದು ಬೆಳ ಬೆಳನೆ ಉಟ್ಕೊಂಡು
ಅಂದ್ರ ಎಲ್ಲಾರು ಕೂಡಿ
ಡ್ಯಾನ್ಸ್ ಮಾಡಕೊಂಡ್ರಿ ಏನಲ್ಲಿ?
ಇಲ್ಲ ಇಲ್ಲ ಡ್ಯಾನ್ಸ್ ಇಲ್ಲ ಮಮ್ಮಿ.
ಹಾ,
ಎಲ್ರು ಕೂಡಿ ಕಾಲೇಜ್ ಒಳಗ ಫಂಕ್ಷನ್ ಹಂಗ ಎಲ್ಲಾರು ಮ್ಯಾಚಿಂಗ್ ಹಾಕೊಂಡ್ ಬರ್ಬೇಕು ಅಂತಂದ ಫ್ರೆಂಡ್ಸ್ ಹೇಳ್ಯಾರ, ಅದ್ರ ಸರಿ. Mummy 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 ಮಮ್ಮಿ ಪಪ್ಪಾಗ ಹೇಳ್ಬೇಡ.
ಏನ ಅದಕ್ಕ
ಹೇಳಿ.
ಹೇಳು ಹೇಳು, ಇಲ್ರಿ ನೀನ್ ಕಸ್ಬರಿಗೆ ಮುರಿ ಬನ ಕಟ್ಟಿತೀನಿ ನಿನ್ನ, ಹೇಳು.
ಮಮ್ಮಿ ಎಷ್ಟ್ ಚಂದ ಅದ ನೋಡ್ ಮಮ್ಮಿ, ನಾನ್ ಬಾಳ ಜೀವ ಅದೀನಿ ನೀನು.
ಯವ್ವ, ನೀ ಗಂಡಾಗಿದ್ರೆ ನಿಂಗೆಲ್ಲ ಮಾಡಿದ್ರ ಈ ನನ್ನ ಮಗ ಅನ್ಬೋದಾಗಿತ್ತು. ನೀನು ನನಗ್ ಹೆಣ್ಣದಿದಿ, ಏನ್ ಅನ್ನೋದು ಬೋಗಳು.
ಮಮ್ಮಿ ಏನ್ ಗೊತ್ತಾ?
ಏನು? ಹರಿತಿ ಅದನ್ನ. ನೆಟ್ಟಗ್ ನಿಂತ ಹೇಳು.
ಮಮ್ಮಿ ಏನ್ ಗೊತ್ತಾ?
ಹಾ, ಏನು ನೀ ಹೇಳಿದ್ರೆ ಗೊತ್ತಾಗ್ಬೇಕಲ್ಲ. ಏನ್ ಗೊತ್ತು, ಏನ್ ಗೊತ್ತು ನನಗೇನ್ ಗೊತ್ತು?
ಹಂಗ್ಯಾಕ್ ಮಾಡ್ತೀಯ ನಿಮ್ಮವನ?
ಮತ್ತ
ನಾ ಒಂದ್ ಹುಡ್ಗನ್ ಲವ್ ಮಾಡೀನಿ ಮಮ್ಮಿ.
ಎಷ್ಟು ಚಂದ ಹೇಳ್ತಿ.
ಶಾಣಕ್ ನಮ್ಮವ್ವ ಅಂತ ತಪ್ಪಿ ಕೊಡ್ತೀನಿ.
ಏಯ್, ನೀನು ಪಾಪಿ ಇದು ವಾಂತಿ ಮಾಡ್ತು. ನಿಮ್ಮ ಅಪ್ಪ ಗೊತ್ತಾದ್ರ ನನ್ನ ನೀನು ಕೂಡ ಕಡಿತಾನ ನಿಯಮ.
ಹಂಗ್ಯಾಕ್ ಮಾಡ್ತೀಯ? ಅದು ಇರ್ಲಕ್ಕ ವಾಪಸ್ ಮಮ್ಮಿ, ಪ್ಲೀಸ್ ಮಮ್ಮಿ.
ಅಂದ್ರ ನೀ ಅವನ್ನ ಮಾಡ್ಕೊಳಕ್ಕೆ. ಅಲ್ಲಲ್ಲಿ ಅದ್ ಹೆಂಗೈತೋ ಏನೈತೋ, ಏನ್ ಕೆಲ್ಸ ದುಡ್ಕೊಂಡ್ ತಿಂತೈತೆ, ಭಿಕ್ಷೆ ಬಡ್ಕೊಂತ, ಅದರ ಗೊತ್ತಾಗಬೇಕಲ್ಲ.
ಮಮ್ಮಿ ಅವ್ನ್ ಹಿಂದ್ ಮುಂದೆ ಯಾರಿಲ್ಲ ಮಮ್ಮಿ, ಮನಿ ಹಳೆ ಆತನವ. ಮತ್ತ ಇನ್ನೊಂದು ಅವ ಕೆಬಿ ಒಳಗ್ ನೌಕರಿ ಮಾಡ್ತಾನ ಮಮ್ಮಿ, ಗೌರ್ಮೆಂಟ್ ನೌಕರಿ.
ಹೌದಾ?
ಮಮ್ಮಿ
ಅಲ್ಲ, ಅವ್ನ ಹಿಂದ ಮುಂದೆ ಯಾರು ಇಲ್ಲ ಅಂತಿದಿ, ಗೌರ್ಮೆಂಟ್ ನೌಕರಿ ಆಗತಾನ ಅಂತಿದಿ, ಅವ ಹ್ಯಾಂಗ ನೀನ್ ಪರಿಚಯ ಅದ?
ಅಂದ್ರ ಹೆಂಗ್ ಗೊತ್ತಾ, ನಮ್ದು ಕಾಲೇಜ್ ಕಡೆ ಅವ ಇದು ಏನದ ಲೈಟ್ ಕಂಬ ಟಿಶಿಗೆ ರಿಪೇರಿ ಬರ್ತಿದ್ದ.
ಹಾ
ಮತ್ ನಮ್ ಕಾಲೇಜ್ದಾಗ ಲೈಟ್ ಮತ್ತ ಫ್ಯಾನ್ ಏನಾರ ಹೋದ್ರ ಅವನೇ ಬರ್ತಿದ್ದ ಮಮ್ಮಿ.
ಹಾ,
ಹಿಂಗಾಗಿ ಲವ್ ಮಾಡ್ತಿದ್ದೆ.
ಎಂತ ಕೆಲ್ಸ ಮಾಡ ಏನ ಮಾರ್ಯಾಗ ಮದ್ದರಿಲಿ ಬರ್ಲಿ ನಿಮ್ಮ ಅಪ್ಪ, ಕೇಳಿ ನೋಡ್ತೀನಿ. ಹ್ಞೂ ಅಂದ ನೀನ್ ಹಣೆ ಬರ, ಒಲ್ಲೆ ಅಂದ ಫ್ಯಾನ್ ಖಾಲಿನೇ ಐತಿ, ಸೀರೆ ಕೊಡ್ತೀನಿ, ವಿಚಾರ ಮಾಡ್ಬೇಡ.
ಮಮ್ಮಿ ಅರ್ಥ ಮಾಡ್ಕೊಂಡ್ ಕರ್ಕೊಂಡ್ ಬರ್ತೀನಿ.
ಏನು? ಓ, ಕರ್ಕೊಂಡ್ ಬರ್ತೀಯ?
ಹ್ಮ್.
Please mummy. Mummy, ಹೆಂಗೋ ನೀ ಗೌರ್ಮೆಂಟ್ ಹುಡ್ಗೋ ಕೊಡ್ತೀನಿ, ಗೌರ್ಮೆಂಟ್ ನೌಕರಿ ಹುಡ್ಗೋ ಕೊಡ್ತೀನಿ ಅಂತ ಹೇಳ್ತಿದ್ದಿಲ್ಲ?
ಹ್ಮ್. ಹಾ.
ನಾನೇ ನೋಡ್ಕೊಂಡ್ ಬಿಟ್ಟಿನಿ.
ನಿಮ್ಮ ಅಪ್ಪ ಒಪ್ಪಬೇಕಲ್ಲ.
ಮಮ್ಮಿ, ನೀವು ಒಪ್ಪಿಸಲ್ಲ.
ಅವ ಒಪ್ಪಲಿಲ್ಲ ಅಂದ್ರ?
ಒಪ್ಲಿಲ್ಲ ಅಂದ್ರೆ ಸೀರೆ ತಗೊಂಡ್ ಉರ್ಲ್ ಹಾಕೋತೀನಿ ನೋಡು.
ಅಯ್ಯೋ, ಸತ್ರು ಚಿಂತಿಲ್ಲ, ನಾವು ಕೇಳಂಗಿಲ್ಲ.
ಮಮ್ಮಿ, ಇಲ್ಲ ಅಂದ್ರೆ ಹೇಳಾತಿ ನೋಡ, ನಾ ಓಡ್ ಹೋಗ್ತೀನಿ ಅವ್ನ್ ತಗೊಂಡ.
ಹ. ಅವ್ವ, ಆ ಕೆಲಸ ಮಾಡ್ಬೇಡಿ.
ಮತ್ ಒಪ್ಪಿಸ್ತಾ.
ಮತ್ತ ಅಯ್ಯವ್ವ, ನಾ ಯಾಕ್ ಮಾಡ್ಲಿ? ವಾಪಸ್ತೀನಿ, ಓಡೋಗೋದ್ ಗಿಡೋಗೋದ್ ಮಾಡ್ಬೇಡ.
ನಾ ಓಡ್ ಹೋಗ್ಬಾರ್ದಂದ್ರೆ ನಿಮ್ ಪಪ್ಪಾಗ ಒಪ್ಪಿಸ್ಬೇಕು.
ಅಯ್ಯೋ ಭಗವಂತ ನಾರಾಯಣ, ನೀನೇ ಕಾಪಾಡು.
ನಮ್ಮ ಮಮ್ಮಿ ಬಾಡಿ ಶಾರ್ಟ್.
ಏನ್ ಶಾನ್ಯ ಯಾ ರೀ, ಏನ್ರಿ ರೀ ರೀ, ಏನ್ರಿ ರೀ, ಏನ್ರಿ ಏ, ರೀ
ಹ್ಮ್.
ರೀ, ಏನ್ರಿ?
ಏನ?
ಮತ್ತೆ?
ಹುಡುಗಿ ಹೆಚ್ಚು ಮುಖ.
ಏಯ್, ಏನ್ ತಿಳ್ಕಂತ ಏನ? ಏ, ಹೋಯ್ತಾ ಕರ್ಮ, ನಾ ಕರ್ದಿದ್ದೊಂದು. ಏನ್ರಿ?
ಏ, ಆಗಲ್ಲ, ಹೋಗಿ ನನ್ ಕಡೆ.
ಅಯ್ಯ, ಕರ್ಮದ ಕಂಡ್ವೆ. ಅದು ಹಂಗಲ್ಲ ರೀ.
ಏ, ಈಗ ಬ್ಯಾಡ, ಸರಿ.
ನಾ ಹೇಳೋದನ್ನಾರ ಕೇಳ್ರಿ.
ಓ, ಹಾ, ಹೇಳ, ಏನಂತ? ಹೇಳ.
ನೀವ್ ಮೊನ್ನೆ ಹೇಳಿದ್ರಲ್ಲ.
ಏನ್ ಹೇಳಿದ್ನಿ?
ಅದ.
ಏನು?
ಅವತ್ ಹೇಳಿದ್ರಲ್ಲ.
ಏ, ಏನ್ ಹೇಳಿದ್ನಿ?
ಮಗಳ ಬಗ್ಗೆ ಹೇಳಿದ್ರಲ್ಲ.
ಹಾ, ಏನಾತು?
ಅದು ಕರೆ ಆಯ್ತು.
ಆ, ಖರೆ ಆತ?
ಆಕೆ ಲವ್ ಮಾಡ್ಯಾಳಂತ.
ಅದು ಗೊತ್ತೈತಿ, ಮುಂದೆ ಹೇಳು.
ಅವನ ಮದ್ವೆ ಆಕ್ಕಳಂತ.
ಕೊಡಿ.
ನೀವೇನ್ ಕಡೆಯೋದು, ಆಕೆ ಆಲ್ರೆಡಿ ಹೋಗೇ ಬಿಟ್ಟಾಳ.
ಹೋದ್ಲ?
ಆ.
ನಕ್ಕಿ ನಮ್ಮ ಮಾನ ಮರ್ಯಾದೆ ಎಲ್ಲಾ ತೆಗೆದ್ಬಿಟ್ಲು. ಇವತ್ತೇನು ನನ್ನ ಪಾಲಿ ಸತ್ತಂಗಕ್ಕಿ. ಛೆ, ನಾನು ಹೇಳಿಲ್ಲ ಅಕ್ಕಿ ಹೋಗಿ ಹೊಕ್ಕಾಳ ತಿಳಿಲ್ಲ.
ನೀವ್ ಹೇಳಿದ್ರಿ, ನಾ ಆಕಿಗೆಲ್ಲ ಹೇಳ್ದೆ, ನಿಮ್ಮ ಅಪ್ಪ ಒಪ್ಪಂಗಿಲ್ಲ ಬೇಡ. ಅವ ಗೌರ್ಮೆಂಟ್ ಸರ್ವೆಂಟ್ ಅದಾನಂತ, ಗೌರ್ಮೆಂಟ್ ನೌಕರದಾರ ಅದಾನಂತ್ರಿ ಅವ.
ಅವ ನೌಕರರೇ ಮಾಡ್ಲಿ, ಚಾಕರೇ ಮಾಡ್ಲಿ, ಅವ ನಮ್ ಬಂದ ಬಳಗವ, ನಮಗ್ ಹತ್ತದವ, ಬಿಟ್ಟವ.
ಬೇಕು.
ಇಬ್ಬರನ್ನು ಕೂಡಿ ಕಡಿತೀನ.
ಅದಾಯ್ತು ಅದೇ. ಈಗ ಅವಳಿಗೇನ್ ಹೇಳಿ, ನಿಮ್ಗೇನ್ ಹೇಳಿ, ಇಬ್ರು ಸೇರಿ ನನ್ಗ ಹಂಗ ಜೀವ ತಿಂದ್ರ ನಾ ಏನ್ ಮಾಡ್ಲಿ?
ಒಬ್ಬಕ್ಕಿ ಮಗಳ ಹತ್ತಕಿಸಿಂದ ಅಚ್ಚ ಅಚ್ಚ ಮಾಡಿ ಬೆಳೆಸಿದಿ. ಈಗ ನೋಡ್, ನಮ್ಮ ಮಾನ ಮರ್ಯಾದಿ ಬೀದಿಗೆ ತಗೊಂಬಂದ್ಲು.
ಹಡೆ ಕೈಲೇ ಒಂದ್ ಎರಡ್ ಮೂರ್ ಹಡಿತೀನ್ರಿ ಅಂದ್ರ ಮನಿ ನಡ್ಸೋದ್ ಕಷ್ಟ ಆಗತ್ತ ಅಂತ ಹೇಳಿ ಒಬ್ಬಕ್ಕೆ ಮಗಳಿರ್ಲಿ ಒಬ್ಬಕ್ಕೆ ಮಗಳಿರ್ಲಿ ಅಂದ್ರಿ.
ಹಾಡಿತೀನಿ.
ಮತ್ತೀಗ ನನಗಂದ್ರ ನಾನೇನ್ ಮಾಡ್ಲಿ?
ಒಬ್ಬಕಿನ ಇಂಥ ಪರಿ ಮಾಡ್ಯಾಳ, ಇನ್ನು ನಾಲ್ಕ ಹಡ್ದಿದ್ದೆ ಅಂದ್ರ ಇನ್ ಹೆಂಗಿತ್ತೋ ಏನೋ.
ಏನೋ ಗಂಡು ಹುಟ್ಟಿದ್ರೆ ಚಲೋ ಆಕಿತ್ತೇನೋ.
ಹಾ, ಅವ್ರ ಇಬ್ಬಿಬ್ಬರನ್ನ ತಗೊಂಡ್ ಬಂದ್ರ ಏನ್ ಮಾಡ್ತಿದ್ದಿ?
ಬ್ಯಾಡ ಬಿಡ್ರಿ, ಇವ್ ಓದಕ್ಕಿರೋ ಬರೋಬ್ಬರಿ ಬರ್ತಾಳ ಇಲ್ಲ ಈಕಿ.
ಅಕ್ಕಿ ಏನ್ ಮ್ಯಾಗಿಂದ ನಮ್ ಮನಿಗ್ ಕಟ್ಟಿ ಕಲ್ ಇರೋದಿಲ್ಲ.
ಅವಿ ಹಂಗಂದ್ರ ಹೆಂಗ್ರಿ ಇರಕ್ ಒಬ್ಬ ಮಗಳು? ನೀವ್ ಹಂಗೆಲ್ಲ ಸಿಟ್ಟಾಗಕ್ ಹೋಗ್ಬೇಡ್ರಿ. ಆಕಿದ್ದೇನೋ ಆಗೋಯ್ತು, ಹೋಗ್ಲಿ ಬಿಟ್ಬಿಡ್ರಿ. ಇರಾಕಿ ಒಬ್ಬಾಕಿ ಮಗಳದಾಳ, ನೀವೇ ಸಮಾಧಾನ ತಂದ್ಕೊಳ್ರಿ. ನೀವ್ ಹಂಗ್ ಸಿಟಿ ಸಿಟಿ ಅಂದ್ರ ಹುಡುಗಿ ಎಲ್ಲಿಗ್ ಹೋಗ್ಬೇಕು ರೀ? ಅವ್ನಿಗೆ ಯಾರು ದಿಕ್ಕಿಲ್ಲ ಅಂತ ಹೆಚ್ಚು ಕಡಿಮೆ ನಮ್ಮನ್ನ ಎಳೆ ಆಗ್ತಾನ.
ಅಲ್ಲ, ನನ್ನ ಮಗಳ ಮ್ಯಾಗೆ ನನಗೇನ್ ಪ್ರೀತಿ ಇಲ್ಲತ್ ಮಾಡಿ ಏನು? ನಾನು ಅವಂಗ ಅಕ್ಕಿಗೆ ವರ ಹುಡುಕಿಟ್ಟಿದ್ನಿ. ಹುಡುಗನು ಚಲೋ ಇದ್ದ, ಮನಿ ಅಳ್ಯಾನ ಮಾಡ್ಕೋಬೇಕಂತ ಮಾಡಿದ್ನಿ. ಮತ್ತ ಆಕಿನೇ ಮಾಡ್ಕೊಂಡ್ ಬಂದಳ, ಇನ್ನೇನ್ ಮಾಡೋದು?
ಹೋಗ್ಲಿ ಬಿಡ್ರಿ, ಇದನ್ನ ಬೆಳಸ್ಕೊಂತ ಹೋದ್ರ ಬೆಳ್ಕೊಂತ ಹೋಗುತ್ತಾ ನೋಡೋಣ ಏನ್ ಆಕತ್ ಆಕತಿ. ಆಕಿ ಬಯಸ್ದಂಗ ಹೂ ಅಂದ್ರ ಆಯ್ತು, ಮುಗಿಸ್ಬಿಡ್ರಿ ಇದನ್ನ. ರೀ ನೀವು ನಿದ್ದಿಗೆಡ್ಸಿದ್ನೆಲ್ಲ ಮೊಕ್ಕರಿ, ನಾ ಬ್ಯಾಡ ಅನ್ನಂಗಿಲ್ಲ.
ಆಯ್ತು, ಅಳ್ಯಾನ ಕರ್ಕೊ.
ನಾನೇ ಲವ್ ಮಾಡಿ ಓಡೋದ್ರ ಮತ್.
ಒಮ್ಮೆ ಡೈರೆಕ್ಟ್ ಮನಿಗೆ ಕರ್ಕೊಂಡ್ ಹೊಂಟಿ, ನಿಮ್ಮ ಅಪ್ಪಗತ್ ಏನ್ ಹೇಳಿ ಇಲ್ಲ?
ನಮ್ಮಪ್ಪ ಕೇಳಂಗಿಲ್ಲ, ಸುಮ್ಮ ಡೈರೆಕ್ಟ್ ಒಳಗ್ ಹೋಗ್ಬಿಡನ್, ಫಸ್ಟ್ ನೈಟ್ ಮಾಡ್ಕೊಂಡ್ ಬಿಡನ್ ಬಾ.
ಏ ನೀನು ಒಯ್ದ ನಿಮ್ ಮನಿ ಬರತನ ಯಾಕೋ ಅಂಜಿಕಿನ ಬರತೈತಿ ನನಗ.
ಸುಮ್ಮಿರ, ನಿನಗ ಇನ್ನು ಮುಂದೆ ಯಾರಿಲ್ಲ ಅಂತ ಹೇಳಿ ನಮ್ಮ ಅವ್ವಗ, ನಮ್ಮ ಅವ್ವ ಎಲ್ಲಾ ಮೇಂಟೈನ್ ಮಾಡಿರ್ತಾಳ.
ನಿಮ್ಮ ಮೇಂಟೈನ್ ನೀ ಮಾಡಿ ಕರೆಕ್ಟ್ ಐತಿ, ನಿಮ್ಮ ಅಪ್ಪಂತೂ.
ಹೇ, ನಮ್ಮ ಅಪ್ಪ ನಂಗೆ ಸುಮ್ರು, ನಮ್ಮ ಅವ್ವ ರಾತ್ರಿ ಎಲ್ಲಾ. ಮಮ್ಮಿ, ಪಪ್ಪಾ, ಮಮ್ಮಿ.
ಹಿಂಗ ನಡಿ ಮುಂದ.
ಏ, ನಮ್ಮವ್ವ ಆರತಿ ಮಾಡೋದ್ ಬೇಡ.
ನಡಿ ನಡಿ.
ಮಮ್ಮಿ.
ಯಾರ? ಯವ್ವಾ, ಏನಿದು?
ಮಮ್ಮಿ, ಹಿರೇ ನಮ್ಮ ಮನೆಯವ್ರ. ಮಮ್ಮಿ, ಮದುವೆ ಮಾಡ್ಕೊಂಡೆ ಬಂದೆ ನಾನು.
ಚಲೋ ಮಾಡಿದ್ದೇವ.
ಗೊತ್ತ ಮಾಡ್ತೀನಿ
ತೋರಿಸ್ತಾಳೆ ಹಂಗ್ ನೋಡಿಕಿ.
ನಮ್ಮವ್ವ.
ಹಾ ಹಾ, ನಮಸ್ಕಾರ.
ನಮಸ್ಕಾರ ಮಾಡಿ ನಿಮ್ಮ ಅತ್ತೆ. ಮತ್ ಕಾಲ್ ಮುಗಿನ್ ಬಾ.
ಆರಾಮದಿರಿ?
ಹ್ಮ್.
ಮಮ್ಮಿ, ಹಾಲು ಕೊಡು.
ಹಾ. ಏನ್ ಮೂರು ಕೈಯಾಗ ಕೊಡ್ಲ ಏನ್ ಇಬ್ರಿಗೆ ಹೋತದ?
ಇರ್ಲಿ ಬಿಡು, ಬೆಡ್ರೂಮ್ ರೆಡಿ ಮಾಡಿ.
ಯವ್ವ, ನಿಮ್ಮಪ್ಪಗರ ಒಂದ್ ಮಾತು ಹೇಳಂತಡಿಯ.
ಏ ಮಮ್ಮಿ, ಬಿಡು, ಎಲ್ಲ ಮುಗ್ಯಾದ ಹೇಳಕ್ ಬರತ್ತ.
ಮಪ್ಪ.
ಅವ್ವ.
ಯಾಕ?
ಅಲ್ಲ, ತಾಳಿನೇ ಕಟ್ಕೊಂಡಿದ್ವಿ, ಮಾತಾ ಮುಗ್ದ, ಮತ್ತೇನೈತಿ? ಆಯ್ತ್, ನಿಮ್ಮಪ್ಪಗ ನಾ ಎಲ್ಲ ಸಂಭಾಳಿಸ್ತೇನಿ. ಎಲ್ಲ ತಯಾರೈತಿ ಹೋ.
ಯವ್ವ ನಮ್ಮವ್ವ, ಎಲ್ಲ ತಯಾರಿ ಮಾಡ್ಬಿಟ್ಟಿ. ಮಮ್ಮಿ,
ಹಾ.
ಹಾಲು, ಮಾಮ ಹಾಲು.
ಇದು ಬೇರೆ ಕೇಡು. ಹಾ.
ಅಲ್ಲ,
ಹಾ.
ಅಂಜಿ ಕರತ್ ನಾಚಿ ಇಡಾಕ.
ನಿನಗೆ ಯಾರು ಮಾಡ್ಕೊಂಡಿದ್ರೇವ?
ಎಂತದ ಹೇಳ್ತೀನಿ ನೋಡ್.
ಇಬ್ರು ಮಕ್ಕೊಂಡಾರೇನೋ, ಎಬ್ಸಿದ್ರಾಯ್ತು.
ಅಮ್ಮ,
ಏನಾಯ್ತ ಯವ್ವ? ಶ್ರೀದೇವಿ, ಲೇ ಶ್ರೀದೇವಿ,
ಏ ಏ ಏ, ಏ, ಏನ್ ಮಾಡಕತ್ತಿ?
ಆ ಒಳಗ ಹುಡುಗಿ ಚೀರಾಕತ್ತಾಳ.
ಏ, ಏ.
ಅಲ್ಲ, ಚೀರಾಕತ್ತೈತೆ.
ಏ, ನಿನ್ ಬುದ್ಧಿ ಬೈತೈತಿ.
ಏನಾಯ್ತ ಏನ?
ಹಂಗ ಹೋಗ್ಕರನ?
ಮತ್ತ?
ಮದ್ವೆ ಹೊಸ್ತರ ನಿನ್ನ ಚಿರಿಲ್ಲ.
ಬಿಡ್ರಿ, ಅದನ್ನೆಲ್ಲ ಯಾಕೆ ಹೇಳ್ತೀರಿ?
ಏ,
ನಾಚಿಗೆ ಬರ್ತೇವೆ. ಆದ್ರೂ ಹುಡುಗಿ ಸಾಣದೈತಲ್ಲ.
ಹ್ಮ್. ಏ, ಏನು ಇಲ್ಲ, ನೀನು ಯಾಕೆ ಹೇಳ್ತಿ ಬಾಯಿ ಬತ್ತೆ ನಿನ್ನ ಅಪ್ಪನಿ ತುಂಬಾ ಚೀರುದ ಇಲ್ಲಿ ಮನ್ಯಾಗ ಬಂದ. ನಡಿ. ನಿಮ್ಮ ಅವ್ವ ಏನ್ ಕಿರಿಕಿರಿ ಹೆಚ್ಚಾಳ ನೀನ ನೀವು ಅತ್ತೆವ್ರ. ಏನಿಲ್ಲ ಹೇಳ್ರಿ, ಇಲ್ಲಿ ಅಲ್ಲಿ ಬಂದಿತ್ರಿ ಮ್ಯಾಗ ಫ್ಯಾನಿಗೆ ಹತ್ತಿ ಆ ಬಡ್ಯಾಕತ್ತಿ ನಡ್ರಿ, ಹಂಗೇನಿಲ್ಲ ಹೇಳ್ರಿ. ಕಿರಿಕಿರಿ ಹ್ಮ್, ಇದು ಹತ್ತೆಲ್ಲ ಏನ್ ಕತ್ತಿ ಗಿತ್ತಿ ಅದಾಳಕಿ.
ಹಂಗ್ಯಾಕ್ ಮಾಡ್ತಿ?
ಹೇ, ಹೋಲ್ ಬಿಡು, ತಡಿ, ಹೋಗ್ ಕಿರಿಕಿರಿ ನಿದ್ದಿನ ಹಾಳು ಮಾಡಿ ಇಟ್ಟು ನೋಡಿ ಕೊಲವ.